ಉಮೇಶ್ ಕತ್ತಿಯವರು, ನಾನು ಹೇಳೋದು ಕಳಸಾ ಬಂಡೂರಿ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಅಥವಾ ಆ ಕಡೆ ಭಾಗಕ್ಕೆ ವಿಶೇಷ ಒಂದು ಸವಲತ್ತುಗಳನ್ನು ಕೊಡುವಂಥದ್ದಾಗಿರ್ಬೋದು. ಸೊ ಇದೆಲ್ಲದರ ಬಗ್ಗೆ ನಿಮ್ಮ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ, ನೀವಿದ್ದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಕಡ್ದು ಕಟ್ಟೆ ಹಾಕಿದ್ದೇನು?
ನಾನು ನಾನಿದ್ದ ಸಂದರ್ಭದಲ್ಲಿ, ನಮ್ಮ ಪಾರ್ಟಿ ಅಧಿಕಾರದಾಗಿದ್ದ ಸಂದರ್ಭದಲ್ಲಿ, ನಾನು ಮಂತ್ರಿಯಾಗಿ ಆ ಮಂತ್ರಿಮಂಡಲ ಜವಾಬ್ದಾರಿ ಸ್ಥಾನದಾಗಿದ್ದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕಕ್ಕೆ ಸುವರ್ಣಸೌಧ ಕಟ್ಟಿದ್ದು ಒಂದನೇದ್ದು, ಎರಡನೇದ್ದು horticulture university at Bagalkot, Raichur university at ದಾ ರಾಯಚೂರು, ವಿಶ್ವ ಕನ್ನಡ ಸಮ್ಮೇಳನ ಮಾಡಿದಂಥದ್ದು ಬೆಳಗಾವಿಯಲ್ಲಿ. ಪ್ರತಿ ಕಾರ್ಪೊರೇಷನ್ಗೆ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ ಈ ಭಾಗಗಳಲ್ಲಿ ನಗರಗಳ ಅಭಿವೃದ್ಧಿಗಾಗಿ, ಯಾಕಂದರೆ ಅವು ಭಾಳ ದಿನಗಳಿಂದ ತಾವು ನೋಡಿದ್ದೀವಿ, ನಾವು ಅಲ್ಲಿ ಅಡ್ಡಾಡೋಕ್ಕೂ ಆಗಲ್ಲ, ಆ ಪರಿಸ್ಥಿತಿಗಳಿಂದ ನಾವು ನೋಡ್ತಾ ಇದ್ವಿ. ನೂರು ನೂರು ಕೋಟಿ ಕೊಡ್ತಾ ಬಂದ್ವಿ. ಆಮೇಲೆ ಬೆಳಗಾವಿ ಈ ಉತ್ತರ ಕರ್ನಾಟಕದಲ್ಲಿ ಒಂದೊಂದು ತಾಲೂಕು, ಇಲ್ಲೊಂದು ಹೋಬಳಿ ಒಂದು ತಾಲೂಕು ಇದೆ, ಬೆಳಗಾವಿಯಲ್ಲಿ ಮೂರು ಮೂರು ಹೋಬಳಿ, ನಾಲ್ಕು ನಾಲ್ಕು ಹೋಬಳಿಗೆ ಒಂದು ತಾಲೂಕು ಇದೆ. ಆ ದೃಷ್ಟಿ ಇಟ್ಕೊಂಡು ತಾಲೂಕುಗಳನ್ನು ಘೋಷಣೆ ಮಾಡಿದಂಥದ್ದು. ಈ ರೀತಿ ಆ ಭಾಗದ ಅಭಿವೃದ್ಧಿ, ನೀರಾವರಿ ಯೋಜನೆಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಈ ರೀತಿ ಅಭಿವೃದ್ಧಿ ಮಾಡುವಂಥ ನಮ್ಮ ಸರ್ಕಾರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡುವಂಥ ಪ್ರಯತ್ನಗಳು ಮಾಡಿದ್ವಿ.
ಅಲ್ಲ, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳಾಯ್ತು, ಅಭಿವೃದ್ಧಿ ಕೆಲಸಗಳಾಯ್ತು.
ನಾನು ಎಲ್ಲ ಎಲ್ಲ ನಾನು ಎಲ್ಲ ಮಾಡಿದೆ ಅಂತ ಹೇಳ್ತಾ ಇಲ್ಲ, ನಾ ಅಲ್ಲ,
ಆದರೂ ಕೂಡ ಆದರೂ ಕೂಡ ಕತ್ತಿಯವರು ಅವತ್ತಿಗೂ ಕೂಡ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯ ಮಾಡಿ ಅಂತ ಹೇಳಿದ್ರು.
ನಾನು ಎಲ್ಲ ಮಾಡಿದಂತ ಹೇಳಿ
ಎಲ್ಲ ಮಾಡಿದ್ರು ಅಂತೀರಿ, ಏನೋ ಮಾಡಿದ್ರು ಅಂತೀರಿ, ಹೆಂಗಿದು ಅಂತ?
ನಾನು ಎಲ್ಲ ಮಾಡಿದಂತ ಹೇಳಕ್ಕೆ ಬಂದಿಲ್ಲ. ನಮ್ಮ ಸರ್ಕಾರದ ಕೊನೆಯ ಅವಧಿಯಲ್ಲಿ ಬಚಾವತ್ ಆಯೋಗದ ಯಾರು ಯಾರು ಎಪ್ಪತ್ತು ಟಿ ಎಮ್ ಸಿ ನೀರು ಮಂಜೂರಾತಿ ಸಿಕ್ಕಾಗ ನೀಲಿ ನಕ್ಷೆ ಅಂತ ತಯಾರು ಮಾಡಿ ಹದಿನೇಳು ಸಾವಿರ ಕೋಟಿಗೆ ಸಚಿವ ಸಂಪುಟದ ಅನುಮೋದನೆ ಕೊಟ್ಟು ಕೊಟ್ಟಾಗಿದೆ. ಅದಕ್ಕೆ ಬೇಕಾಗುವಂಥ ಆರ್ಥಿಕ ವ್ಯವಸ್ಥೆ, ಲ್ಯಾಂಡ್ ಎಕ್ವಿಷನು, ಇದಕ್ಕೆಲ್ಲ ಸಹಕಾರ ಮಾಡ್ಬೇಕಾದ್ರೆ ಇವತ್ತು ಎಂ ಬಿ ಪಾಟೀಲರು ನಮ್ಮವರು ಯಾವ ನೀರಾವರಿ ಮಂತ್ರಿಗಳಾಗಿದ್ದಾರೆ, ಆದರೆ ಆರ್ಥಿಕವಾಗಿ ಅವ್ರನ್ನ ಸಬಲ ಮಾಡ್ಬೇಕಲ್ಲ. ಎಷ್ಟು ವರ್ಷ ಮಾಡ್ತೀರಿ ನೀವು? ಇವತ್ತು ಒಂದೂವರೆ ಲಕ್ಷ ಕೋಟಿಯಷ್ಟು, ಒಂದು ಲಕ್ಷ ಐವತ್ತು ಸಾವಿರ ಕೋಟಿಯಷ್ಟು ಈ ನಮ್ಮ ಬಿ ಸ್ಕೀಮನ್ನು ನೀರಿನ ಸದುಪಯೋಗ ಮಾಡಲಿಕ್ಕೆ ನಾವು ದುಡ್ಡು ಖರ್ಚು ಮಾಡಬೇಕಾಗಿದೆ.
ಓಕೆ
ಆ ದಿಶೆಯಲ್ಲಿ ನಾನು ಇವತ್ತೇ ಒಂದೂವರೆ ಲಕ್ಷ ಕೋಟಿ ಕೊಡಂತ ಹೇಳ್ತಾ ಇಲ್ಲ.
ಓಕೆ
ಆ ದಿಶೆಯಲ್ಲಿ ಸರ್ಕಾರ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕೋಟಿನೋ ಈ ರೀತಿ ಹಣವನ್ನು ಪ್ರೊವಿಷನ್ ಮಾಡಿ ಅದರಲ್ಲಿ ಇಪ್ಪತ್ತು ಸಾವಿರ ಖರ್ಚು ಈ ರೀತಿ ಈ ಕಳೆದ ವರ್ಷ ಅಂತ ನಾವು ನೋಡಿ, ಎರಡು ವರ್ಷ ಆಯಿತು ಸರ್ಕಾರ ಬಂದು, ಐದು ಆರು ಸಾವಿರ ಕೋಟಿ ಮೇಲೆ ಖರ್ಚಾಗಲಿಲ್ಲ. ಈ ರೀತಿ ನೀವು ಎಷ್ಟು ವರ್ಷ ಒಯ್ತೀರಿ ಇದನ್ನು? ಈಗ ಮಾಡ್ತಾ ಇರೋದು ಯಾರಿಗೆ ನಾವು? ಈ ಆಲ್ಮಟ್ಟಿ ಹಿನ್ನೀರಿನಲ್ಲಿ ಮುಳುಗಡೆ ಅಂತ ಜನ ಜಮೀನು ಕಳ್ಕೊಂಡಂಥ, ಮನೆಗಳು ಕಳ್ಕೊಂಡಂಥ ನಿರಾಶ್ರಿತರ ಕುಟುಂಬಗಳಿಗೆ ಈ ಯೋಜನೆಗಳು ಇವತ್ತು ಆಗ್ತಾ ಇರೋ ಯೋಜನೆ ಯಾರು ಎಲ್ಲ ಕಳ್ಕೊಂಡ್ರು ಅವ್ರಿಗೆ ಆಗ್ತಾ ಇರೋ ಯೋಜನೆ.
ಆಯ್ತು ಆಯ್ತು. ಈಗ ಈಗ ಹಾಗ ಅಲ್ಲ, ಹಂಗಾದ್ರೆ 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 ಇಲ್ಲಿ ತನಕ ಏನು ಪರಿಹಾರಗಳು ಸಿಕ್ಕಿಲ್ಲ, ಇಲ್ಲಿ ತನಕ ಇಲ್ಲಿ ತನಕ ನಮಗೇನು ಸೂಕ್ತವಾದಂಥ ಸವಲತ್ತುಗಳು ಸಿಕ್ಕಿಲ್ಲ.
ಅವ್ರು ಎಷ್ಟು ವರ್ಷ ಗಂಟಲೆ ಇದನ್ನ ನೋಡ್ಕೋತ ಹೋದ್ರು? ಈ ಮೊಮ್ಮಕ್ಕಳಾದ್ರೂ ಇದ್ದಾಗಾದ್ರೂ ನೋಡಲಿ ಅವ್ರು ಅಟ್ಲೀಸ್ಟು.
ಅದಕ್ಕೆ ಪ್ರತ್ಯೇಕ ಅಲ್ಲ, ಅದಕ್ಕೆ ಪ್ರತ್ಯೇಕ ರಾಜ್ಯ ಒಂದೇ ಉದಾ ಇದೆ, ಅದಕ್ಕೆ ಪರಿಹಾರ ಅನ್ನುವಂಥದ್ದ.
ಅಲ್ಲ ರೀ, ಮುಖ್ಯಮಂತ್ರಿಗೆ ನಾನು ಹೇಳಬೇಕು, ಆ ಪ್ರಕಾರ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇದನ್ನು ಇದ್ರ ಕೂಗಿನ ಜೊತೆ ನಾವು ಉತ್ತರ ಕರ್ನಾಟಕ ವಿಷಯ ಸ್ವಲ್ಪ ಎಚ್ಚೆತ್ತುಕೊಳ್ತೀವಿ. ಇವತ್ತು ನಾವು ನೋಡಿ ಪತ್ರಿಕೆ ನೋಡಿ, ಇವತ್ತು ಸಂಜೆ ವಾಣಿಯಲ್ಲಿ ಹೈದರಾಬಾದ್ ಗುಲ್ಬರ್ಗದಲ್ಲಿ ಮುಖ್ಯಮಂತ್ರಿ ಹೇಳಿದ್ದಾರೆ ತಾಲೂಕು ಬಗ್ಗೆ ಚಿಂತನೆ ಮಾಡ್ತೀವಿ, ಈ ಭಾಗದಲ್ಲಿ ಇಂಡಸ್ಟ್ರಿ ಅಂತ ಹೇಳ್ತೀವಿ. ನನಗೆ ಇಷ್ಟು ಸಮಾಧಾನ ಇದೆ. ನಂದೇನು
ಅಂದ್ರೆ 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 ನೀವು ಏನು ಕಾರ್ಯ ನೀವೇನು ಸ್ಟೇಟ್ಮೆಂಟ್ ಕೊಟ್ರಿ, ಗಮನ ಸೆಳೆಯುವಂತ ಗಮನ ಸೆಳೆಯೋದಕ್ಕೋಸ್ಕರ ನೀವೇ ಸ್ಟೇಟ್ಮೆಂಟ್ ಕೊಟ್ಟರೆ ಅದರಲ್ಲಿ ನೀವು ಯಶಸ್ ಕಂಡ್ರಿ, ನಿಮ್ಮ ಪ್ರಕಾರ ಯಶಸ್ ಕಂಡ್ರಿ ನೀವು.
ನನಗೆ ಆ ಭಾಗದ ಎಸ್, ನನಗನ್ನಿಸುತ್ತೆ ನನಗನ್ನಿಸುತ್ತೆ ಇವತ್ತು ಒಂದೂವರೆ ವರ್ಷದಿಂದ ತಾಲೂಕುಗಳ ಬಗ್ಗೆ ಚಿಂತನೆ ಮಾಡದೇ ಇರುವಂಥ ಸರ್ಕಾರ ಇವತ್ತು ತಾಲೂಕುಗಳ ಬಗ್ಗೆ ಚಿಂತನೆ ಪ್ರಾರಂಭ ಆಗಿದೆ.
ಹ್ಮ್
ಆ ಭಾಗದಲ್ಲಿ ಇಂಡಸ್ಟ್ರಿಗಳನ್ನು ತರಬೇಕಂತ ಚಿಂತನೆ ನಡೀತಾ ಇದೆ. ಇದೊಂದು ಸಮಾಧಾನಕರ. ಈ ರೀತಿ ಪದೇ ಪದೇ ಮುಖ್ಯಮಂತ್ರಿಗಳು ಆ ಭಾಗದಲ್ಲಿ ಬಂದು ಅಲ್ಲಿ ಆದಂಥ ಬರಗಾಲ, ಅತಿವೃಷ್ಟಿ, ಅನಾ ಸ್ಪಂದನೆ. ಮುಖ್ಯಮಂತ್ರಿ ಬರೋದ್ರಿಂದ ಸಡನ್ನಾಗಿ ಏನು ಮಳೆ ನಿಂತೋಗಲ್ಲ ಅಥವಾ ಮಳೆ ಆಗಲ್ಲ.
ಓಕೆ ಓಕೆ
ಆರ ಸ್ಪಂದನ ರಾಜ್ಯದ ಮುಖ್ಯಮಂತ್ರಿ ಬರ್ತಾನೆ ಜನ ಈಗ ನೋಡಿ, ತೊಂದರೆ ಆದಾಗ ಯಾರೋ ದೇವ್ರು ಬಂದು ದೇವ್ರು ಬಂದಂಗೆ ಬರ್ತಾರೆ ಅಷ್ಟೇ. ಬಂದು ನಾಲ್ಕು ಮಾತು ಸಾಂತ್ವನ ಮಾತು ಹೇಳಿದ್ರೆ ಎಷ್ಟೋ ಸಮಾಧಾನ ಆಗುತ್ತೆ, ಅದು ಮಾಡೋಕ್ಕಾಗಲ್ವಲ್ಲ
ಫೈನ್. ನನಗೆ ಆಶ್ಚರ್ಯ ಆಗ್ತಿರುವಂಥದ್ದು ಉಮೇಶ್ ಕತ್ತಿ ಅವರೇ, ಈ ಕರ್ನಾಟಕದ ಭಾಗ್ಯ ನೋಡಿ ಹೆಂಗಿದೆ ಅಂತ. ಸುವರ್ಣ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕರ್ನಾಟಕದ ನೆಲದಿಂದ ಗೆದ್ದಂಥ ಒಬ್ಬ ವ್ಯಕ್ತಿ ಹೇಳ್ತಾರೆ, ಸಂಭಾಜಿ ಪಾಟೀಲ್ ಅನ್ನುವಂಥ ಮಹಾನುಭಾವ, ಇನ್ನು ನಾಲ್ಕು ಜನ ಏನಾದರೂ ಗೆದ್ದು ಬಿಟ್ಟಿದ್ದಿದ್ರೆ ನಾವು ಸರ್ಕಾರ ಹಣ ಹೊರತಿದ್ದೀವಿ ಅಂತ. ಯಾವೊಬ್ಬ ನಾಯಕನೂ ತುಟ್ಟಕ್ಕೆ ಬಿಟ್ಟಿಕ್ಕನ್ಲಿಲ್ಲ. ಅದನ್ನ ಅದನ್ನ ಖಂಡಿಸುವಂಥ ಒಂದು ಧೈರ್ಯನೂ ಯಾರು ತೋರಿಸ್ತಿಲ್ಲ, ಆ ದಮ್ಮನ್ನೇ ತೋರಿಸ್ತಿಲ್ಲ. ಇನ್ನೊಂದು ಕಡೆಗೆ ಉಮೇಶ್ ಕತ್ತಿ ಅಂತ ನಿಂತ್ಕೊಂಡು ಹೇಳ್ತಾರೆ, ಸ್ವಾಮಿ ನೀವೇನ್ರಿ ಹಣ ಹೊರೋದು, ನಾವು ರಾಜ್ಯನೇ ತುಂಡು ಮಾಡಿ ಹೋಗ್ತೀವಿ ಹೋಗ್ರಿ ಅಂತಂತ ಅವರಂತಾರೆ.
ಸ್ವಾಮಿ. ನಾನು ನಾನು ವಿನಂತಿ ಮಾಡ್ತಾಯಿದ್ದೀನಿ, ಈಗಾಗಲೇ ಎಮ್ ಇ ಎಸ್ಸು ಕಳೆದ ಹತ್ತು ವರ್ಷ ಆ ಭಾಗದಲ್ಲಿ ಶಾಸಕರಿಲ್ಲದೆ ತಾವು ನೋಡಿದ್ದೀರಾ. ಬೈ ಚಾನ್ಸ್ ಏನೋ ಇವತ್ತು ಎಮ್ ಇ ಎಸ್ ಬಂದಿರ್ಬೋದು, ಅದಕ್ಕೆ ಸ್ಪಂದನೆ ಮಾಡಬೇಡಿ, ದಯಮಾಡಿ ಬಿಡಿ ಅವ್ರನ್ನ. ಬಿಟ್ಟರೆ ಅದು ಮುಂದಿನ ಸಲ ಎಮ್ ಎಲ್ ಎ ಆಗಲ್ಲ ಯಾರು ಅಲ್ಲಿ, ಆಟೋಮೆಟಿಕ್ಕಾಗಿ ಬೇರೆ ಅಭಿವೃದ್ಧಿ ಅಭಿವೃದ್ಧಿ ಕಡೆಗೆ ಅಭಿವೃದ್ಧಿ ಕಡೆಗೆ ಲಕ್ಷ್ಯ ಗಮನ ಹರಿಸ.
ರಾಜ್ಯ ವಿಭಜನೆ ಮಾತಾಡುವಂತ ಉಮೇಶ್ ಕತ್ತಿ ಅವರಿಗೆ, ಉಮೇಶ್ ಕತ್ತಿ ಅಂತವ್ರಿಗೆ ಅವ್ರ ಬಗ್ಗೆ ಮಾತಾಡೋ ನೈತಿಕ ಹಕ್ಕಿಲ್ಲದೆ, ಸಂಭಾಜಿ ಪಾಟೀಲ್ರಂತವ್ರ ಬಗ್ಗೆ ಮಾತಾಡೋ ನೈತಿಕ ಹಕ್ಕಿಲ್ಲದೆ.
ನೀವು ಮಾತಾಡಿ ಮಾತಾಡಿ ಅವ್ರು ದೊಡ್ಡವ್ರು ಮಾಡ್ತೀರಾ, ಅವ್ರು ಮಾತಾಡಿದ್ರೆ ಅವ್ರು ದೊಡ್ಡವ್ರಿಗೂ ಪ್ರಶ್ನೆ ಇಲ್ಲ. ಈ ಸಂಭಾಜಿ ಪಾಟೀಲ್ ಬರ್ಲಿಕ್ಕೆ ಕಾರಣ ಏನಾಯಿತು? ನಮ್ಮ ತೊಂದರೆಗಳನ್ನ ಸಂಭಾಜಿ ಪಾಟೀಲ್ ಬಂದಲ್ಲಿ ಈಗ Congress, J D S, Janata Dal, B J P ನಾವೆಲ್ಲರೂ ಸ್ಪರ್ಧೆ ಮಾಡೋದ್ರಿಂದ ಇವಾಗ ಸಂಭಾಜಿ ಪಾಟೀಲ್ ಬರುವಂತ ಆಯಿತು. ಈ ಅಲ್ಲೂ ಒಳಗಿನ ರಾಜಕಾರಣ ನಿಮಗೆ ಬೆಳಗಾವಿಯ ರಾಜಕಾರಣ ನಾವು ಅಲ್ಲಿದ್ದಂಥವ್ರಿಗೆ ಗೊತ್ತಾಗುತ್ತೆ. ಪ್ರತಿಯೊಂದು ನಾವು ಓಪನ್ ಬಿಚ್ಚಿ ಮಾತಾಡೋಕ್ಕಾಗಲ್ಲ.
Fine fine,
M E S ಅಲ್ಲಿ ಬರಬಾರ್ದು, ಇದು ನಮ್ಮದು ನಿಮ್ಮದು ಎಲ್ಲರ ಅನಿಸಿಕೆ.
ಎಸ್. ಈಗ ಈಗ ಹ್ಮ್ ಹ್ಮ್ ಎಸ್ ಸರ್, ಹ್ಮ್
ಮರಾಠಿಗರ ಪ್ರಭಾವ ನಡಿಬಾರ್ದು, ನಮ್ಮ ನಿಮ್ಮ ಅನಿಸಿಕೆ. ಅದು ಹತ್ತು ವರ್ಷ ಹೋಗಿತ್ತು, ಈಗ ಮತ್ತೆ ಐದು ವರ್ಷದಲ್ಲಿ ಇಬ್ಬರು ಬಂದಿದ್ದಾರೆ. ಬರ್ತಕ್ಕಂಥ ತೀರ್ಮಾನಗಳನ್ನು ತೆಗೆದು ಹಾಕುವಂಥ ಜವಾಬ್ದಾರಿ ನಾವು ಹೊರ್ತೀವಿ, ಮಾಡ್ತೀವಿ. ನೀವು ಪದೇ ಪದೇ ಹುಟ್ಟಾಕಬೇಡಿ. ನೀವಂದರೆ I am not telling ವೈಯಕ್ತಿಕ, ಜನರಲಿ ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ.
ಓಕೆ ಆಯಿತು. ಕರವೇ ಕರವೇ ನಾರಾಯಣಗೌಡರು ನಿಮಗೆ ಸಹಸ್ರನಾಮಗಳನ್ನ ಹಾಡಿಯರೆ, ಮುಖಕ್ಕೆ ಮಂಗಳಾರತಿ ಎತ್ತಿದರು.
ನಾನು ಒಂದು ಕೇಳ್ತೀನಿ ನಾರಾಯಣಗೌಡರಿಗೆ, ಕರವೇ ಹುಟ್ಟಾಗಿಂದ ನಾರಾಯಣಗೌಡರು ಒಬ್ಬರೇ ಅಧ್ಯಕ್ಷ ಆಗಿದ್ದಾರೆ. ಒಂದು ಉತ್ತರ ಕನ್ನಡ ಕುಡಿ, ಬೇರೆ ಬೇರೆ ಭಾಗಗಳಿಗೆ ಕುಡಿ, ಹೈದರಾಬಾದ್ ಕರ್ನಾಟಕ ಕುಡಿ. ಕರವೇ ಅದು ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಬೇರೆ ಬೇರೆ ಪಕ್ಷದಲ್ಲಿ ಚುನಾವಣೆ ಆಗಿ ಅಧ್ಯಕ್ಷ ಆಗ್ತಾರಲ್ಲ, ಆ ರೀತಿ ಬದಲಾಯಿಸಿ. ಈಗ ನೀವು ಬೆಂಗಳೂರಲ್ಲಿ ಕೂತು ನಾರಾಯಣ ಗೌಡರು ಈಗ ಪದೇ ಪದೇ ನೀವು ನೀವೇ ಅಧ್ಯಕ್ಷರಾಗಿ ಆ ಉತ್ತರ ಕರ್ನಾಟಕ ಕನ್ನಡ ಕನ್ನಡ ಅಂದ್ರೆ ಏನು ಮಾಡೋದು?
ಓಕೆ,
ಅಲ್ಲಿ ಒಂದು ಜನ ಕನ್ನಡ ಬೆಳೀಲಿ,
ಈ ಕಡೆ ಈ ಕಡೆ ಭಾಗದವರು ಅಧ್ಯಕ್ಷರಾಗಿ ಕರವೇ ಕರವೇ ಹೋರಾಟ ಮಾಡಿದ್ರೆ ಅದು ಅನಧಿಕೃತ.
ಅಲ್ಲಿಯೂ ಮಾಡ್ರಿ. ಇಲ್ಲ ನೋಡಿ, ನಾನು ಹೇಳ್ತಾ ಇಲ್ಲ ನಾನು ಹೇಳ್ತಾ ಇಲ್ಲ ನಾರಾಯಣಗೌಡರು ಕರವೇ ಅಧ್ಯಕ್ಷರಾಗಿ ಕೆಲಸ ಮಾಡಾಗಿದೆ, ಸಾಕಷ್ಟು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಾಗಿದೆ.
ಆದ್ರೆ ಉತ್ತರ ಕರ್ನಾಟಕದವ್ರಿಗೆ ಒಬ್ರಿಗೆ ಕೊಟ್ಟರೆ ಏನಾದರೂ ಅದು ಅದು ಅಧಿಕೃತ ಆದ ಕನ್ನಡ ಹೋರಾಟ.
ಒಮ್ಮೆ ಆ ಭಾಗದಲ್ಲಿ ಕುಡಿ, ಒಮ್ಮೆ ಈ ಭಾಗದಲ್ಲಿ ಕುಡಿ. ಓವರಾಲ್ ಆಗಿ ಕನ್ನಡ ಕರವೇ ಓವರಾಲ್ ಕರ್ನಾಟಕದಲ್ಲಿ ಬೆಳಿಬೇಕಲ್ಲ, ಅದು ಒಂದು ಕಡೆ ಕೇಂದ್ರೀಕೃತ ಆಗಬಾರ್ದಲ್ಲ. ಇವತ್ತು ಬೆಳಗಾವಿಯಲ್ಲಿ ಗುಲ್ಬರ್ಗ ಕಡೆಗೆ ನೀವು ಅಧ್ಯಕ್ಷ ಕೊಡಿ, ಯಾಕೆ ಕೊಡಬಾರ್ದವು?
ಓಕೆ, ವಾಟಾಳ್ ನಾಗರಾಜ್ ಹೇಳ್ತಾರೆ ಕತ್ತಿ ಅಂತವ್ರಿಗೆ ತಲೆ ಕೆಟ್ಟು ಹೋಗಿದೆ ಅಂತ ಹೇಳಿ ಅಂತ.
ನೋಡಿ, ವಾಟಾಳ್ ನಾಗರಾಜ್ ಅವರು ಹಿರಿಯರು, ನಾವು ಅವ್ರು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ನಾವು ವಾಟಾಳ್ ನಾಗರಾಜ್ ಒಂದು ಕೇಳೋಕೆ ಹೆಚ್ಚಿಗೆ ಮಾಡ್ತೀವಿ. ತಾವು ಎಷ್ಟು ಸಲ ರಾಯಚೂರು ನೋಡಿದ್ದೀರಾ? ತಾವು ಎಷ್ಟು ಸಲ ಗುಲ್ಬರ್ಗಕ್ಕೆ ಹೋಗಿದ್ದೀರಾ? ತಾವು ಬಂದರೆ ಬೆಳಗಾವಿಗೆ ಯಾವಾಗಲೂ ಅಪರೂಪಕ್ಕೊಮ್ಮೆ ಬೆಳಗಾವಿಗೆ ಬಂದದ್ದು ನಾನು ಕೇಳಿದ್ದೀನಿ. ಗುಲ್ಬರ್ಗ, ರಾಯಚೂರು ಎಷ್ಟು ಸಲ ಹೋಗಿದ್ದೀರಾ? ನಾ ಆ ಭಾಗದ ತೊಂದರೆ ಆದಾಗ ನಾನು ನನ್ನ ಆಕ್ರೋಶವನ್ನು ವ್ಯಕ್ತಪಡಿಸೋ ಜೊತೆಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ಮಾಡ್ಕೊಂಡು ನಾನು ಒಂದು ಆವೇಶದಲ್ಲಿ ಅಂದಿರ್ಬೋದು. ಅದನ್ನು ನೀವು ಇಲ್ಲ ಸಲದ ತಪ್ಪರ್ಥಗಳು ಮಾಡಿಕೊಂಡು ಉಮೇಶ್ ಕತ್ತಿ ಹುಚ್ಚದಾನೆ, ನಾವು ಹುಚ್ಚಿರ್ಬೋದು, ನನ್ನ ಭಾಗದ ಅಭಿವೃದ್ಧಿ ದೃಷ್ಟಿಯಿಂದ ಮಾತಾಡುವಾಗ ಒಂದು ಹೆಜ್ಜೆ ಮುಂದಿಟ್ಟು ಮಾತಾಡ್ಬೋದು. ಅದನ್ನು ನೀವು ತಪ್ಪರ್ಥ ಮಾಡಿಕೊಂಡು ಅದಕ್ಕೆ ಇಲ್ಲ ಸಲದೆಲ್ಲ ಉದಾಹರಣೆ ಕೊಟ್ಟರೆ ನೀವು ಎಷ್ಟು ಸಲ ಆ ಭಾಗಕ್ಕೆ ಹೋಗಿರಿ? ಎಷ್ಟು ಸಲ ನಿಮ್ಗೆ ರಾಯಚೂರು ನೋಡಿದ್ದೀರಾ? ಎಷ್ಟು ಸಲ ನೀವು ಗುಲ್ಬರ್ಗಕ್ಕೆ ಹೋಗಿದ್ದೀರಾ? ಅದ್ರ ಬಗ್ಗೆ ಹೇಳಿ. ತಾವು ಕನ್ನಡ ಅಭಿಮಾನಿಗಳು, ಅಖಂಡ ಕರ್ನಾಟಕದ್ದು, ಏಕೀಕೃತ ಕರ್ನಾಟಕದ ಚಿಂತಕರು. ಅಲ್ಲಿ ಹೋಗಿ ಕೇಳಿ ಜನಕ್ಕೆ ಏನಾಗ್ತಾಯಿದೆ ನೋಡಿ. ಬೆಂಗಳೂರು ನೋಡಿ, ಮೈಸೂರು ನೋಡಿ, ಹಾಸನ ನೋಡಿ, ಶಿವಮೊಗ್ಗ ನೋಡಿ, ಅದು ಒಂದು ಕರ್ನಾಟಕದ ಅಂಗ. ತಾವು ಅಲ್ಲಿ ಹೋಗಿ ಏನು ತೊಂದರೆ ಇದೆ ಅದನ್ನು ಸರ್ಕಾರ ಗಮನ ಸೆಳೀರಿ. ನೀವು ಹಿರಿಯ ನಾಯಕರು, ಇವತ್ತು ಶಾಸಕರಿಲ್ಲದೆ ಇರ್ಬೋದು ತಾವು, ಬಟ್ ಬಂದು ನೀವು ಗಮನ ಸೆಳಿಬೇಕು.
ಓಕೆ,
ಉಮೇಶ್ ಕತ್ತಿ ಹುಚ್ಚ ಅಂತ ಹೇಳಿದರು, ನಾನು ಅದಕ್ಕೆ ಪ್ರತಿಕ್ರಿಯೆ ಮಾಡಿದೆ. ನಾನು ಹುಚ್ಚು ಅಂತ ಅಂದ್ಕೊಳ್ಳಿ, ನಂದೇನು ತೊಂದರೆ ಇಲ್ಲ. ಅವರು
ಅಲ್ಲ ಹೋಲಿ, ಈಗ ಬೇರೆಯವ್ರನ್ನ ಬಿಟ್ಬಿಡೋಣ ಉಮೇಶ್ ಕತ್ತಿ ಅವರೇ, ನಿಮ್ಮ ಪಕ್ಷದ ನಾಯಕರು, ನಿಮ್ಮ ಪಕ್ಷದ ನಾಯಕರು ಕೊಟ್ಟಂಥ ಸ್ಟೇಟ್ಮೆಂಟ್ ಏನು? ಈಶ್ವರಪ್ಪ ಒಂದ್ ಕಡೆ ಹೇಳ್ತಾರೆ ಅವ್ರಿಗೆ ನಾಲಿಗೆ ಕಡಿತಾ ಇದೆ ಬಿಡಿ, ಬಾಯಿ ಚಪಲ.
ನೋಡಿ, ಮತ್ತೆ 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 ನಾನು ಅದನ್ನೇ ನಾನು ಹೇಳಿಸ್ತಿಲ್ಲ.
ಅಲ್ಲ ಅಲ್ಲ, ಅನಂತ್ ಕುಮಾರ್ ಹೇಳ್ತಾರೆ ಇಂಥ ವಿಚಾರಗಳನ್ನ ಎತ್ತಿ ಮೂಲೆ ಬಿಸಾಕ್ರಿ.
ಅನಂತಕುಮಾರ್ ಅವರು ನೇರವಾಗಿ ಅಖಂಡ ಕರ್ನಾಟಕದ ಪರಿಕಲ್ಪನೆ ಅಂತ ತಲೆ ಇಟ್ಕೊಂಡು ಮಾತಾಡಿದ ವಿನ ಯಾರ ಬಗ್ಗೆನೂ ತೆಗಳಿ ಮಾತಾಡುವಂಥ ಕೆಲಸ ಮಾಡಲಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ಆದರೆ ಇನ್ನೊಬ್ಬ ನಾಯಕರು ಅವರು ಬಾಯಿ ಚಪಲಕ್ಕೆ ಮಾತಾಡ್ತಾರೆ ಅಂತ ಹೇಳಿದ್ದಾರೆ. ನಾ ಅದಕ್ಕೆ ಹೊಳ್ಳಿ ಉತ್ತರ ಕೊಟ್ಟೆ. ಬಾಯಿ ಚಪಲಕ್ಕೆ ಯಾರು ಮಾತಾಡ್ತಾರೆ, ಅವ್ರಿಗೆ ಜನ ಬುದ್ಧಿ ಕಲಿಸೋಕೆ ಕಲಿಸಿದ್ದಾರೆ ಅಂತ ಹೇಳಿದ್ದೀನಿ. ಅದು ಭಾಳ ಬೆಳೆಸೋಕೆ ಅರ್ಥ ಇಲ್ಲ. ಇವತ್ತು ಪಾಟೀಲ್ ಪುಟ್ಟಮ್ಮನವರು ನಮ್ಮೆಲ್ಲರ ಹಿರಿಯರು, ಇವತ್ತು ಇವತ್ತು ಇವತ್ತಿನ ಬೆಳಿಗ್ಗೆ ಉಮೇಶ್ ಕತ್ತಿ ತಲೆ ಕಟ್ಟಿದೆ, ಕತ್ತಿಗಳಾಗಿದ್ದಾರೆ, ಅವ್ರಿಗೇನು ಕಲ್ಪನೆ ಇದೆ, ಅವನೇನು ಮಾಡಿದ್ದು, ಅವ್ರೇನೋ ಹೇಳಿದ್ದಾರೆ. ಆ ಹಿರಿಯರು ನಾವು ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ.
ಓಕೆ,
ಅವರ ಹಿರಿಯರು, ವಯಸ್ಸು ವಯಸ್ಸಿನಲ್ಲಿ ದೊಡ್ಡವರು, ಕರ್ನಾಟಕ ಏಕೀಕರಣ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೋರಾಟ ಮಾಡಿದವರು, ಆದ್ರೆ ವಯಸ್ಸಾಗಿದೆ ಅವ್ರಿಗೆ. ಕರ್ನಾಟಕದ ಅವತ್ತಿನ ದಿನ ಅವರ ಅವರ ಕರ್ನಾಟಕ ಕಟ್ಟುವಾಗ ಅವ್ರ ವಿಚಾರಗಳು ಕರೆಕ್ಟು.
ಅಂದರೆ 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 ಅರಳು ಮರಳು ಹಂಗಾಗಿ ನನಗೆ ಬೈತಾ ಇದ್ದಾರೆ ಅಂತೀರಿ.
ಇವತ್ತು ಆಗ್ತಾ ಇರುತ್ತೆ ಅಂದರೆ ಈಗ ಕಳೆದ ಒಂದೂವರೆ ವರ್ಷದಿಂದ ಪಾಟೀಲ್ ಪುಟ್ಟಪ್ಪನವ್ರು ಹೇಳಿದ್ದಾರೆ, ಇದೇ ರೀತಿ ನೀವು ಮುಂದುವರೆದಾದ್ರೆ ಪ್ರತ್ಯೇಕ ರಾಜ್ಯ ಕೇಳಬೇಕಾಯ್ತು ಅವರೇ ಹೇಳಿದ್ದಾರೆ, ನಾನಲ್ಲ. ಅವರೇ ಒಂದೂವರೆ ವರ್ಷ ಎರಡು ವರ್ಷ ಹಿಂದೆ ತಾವು ತೆಗೆದು ನೋಡ್ಬೋದು, ಅವರೇ ಪ್ರತ್ಯೇಕ ರಾಜ್ಯ ನಾವು ಕೇಳಬೇಕಾದೀತು ಅನ್ನೋ ಮಟ್ಟದಲ್ಲಿ ಹೇಳಿದ್ದಾರೆ.
ಓಕೆ,
ಅದೇ ಅರ್ಥದಲ್ಲಿ ನಾನು ಕೇಳಿದ ತಪ್ಪ?
ಆಯಿತು ಆಯಿತು. ಉಮೇಶ್ ಕತ್ತಿ ಅವರು ಏನಾದರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣನೇ ಉಮೇಶ್ ಕತ್ತಿ ಅವ್ರಿಗೆ ತಲೆ ಕೆಟ್ಟಿದೆ ಅಂತಾರೆ, ಅವ್ರಿಗೆ ಬಾಯಿ ಚಪಲ ಅಂತಾರೆ, ಅವ್ರ ನೆತ್ತಿ ಮೂಲೆಗೆ ಬಿಸಾಕಿ ಅಂತಾರೆ. ಉಮೇಶ್ ಕತ್ತಿ ಉಮೇಶ್ ಕತ್ತಿ ಅಲ್ಲ ಉಮೇಶ್ ಕತ್ತೆ ಅಂತ ಬೈತಾರೆ ಜನ.
ಹಂಗಾದ್ರೂ ಉಮೇಶ್ ಕತ್ತಿಯವರು
ನನ್ನ ಮನೆತನದ ಅಡ್ಡ ಹೆಸರು ಕತ್ತಿ, ಹಾಗಾಗಿ ಅದನ್ನು ನಾನು ಅಳ್ಗಳಕ್ಕಾಗಲ್ಲ. ನಾನು ಹುಟ್ಟಿ ಬಂದು ಬೆಳೆದು ಬಂದು ಇಲ್ಲಿವರೆಗೆ
ಅಲ್ಲ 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 ಕತ್ ಎಸ್ ಅಲ್ಲ ಕತ್ತಿಯಿಂದ ಕತ್ತೆ ಮಾಡಿಬಿಟ್ರು. ಹಂಗಾದ್ರೂ ಉಮೇಶ್ ಕತ್ತಿಯವರು ತಮ್ಮ ನಿಲುವಿಗೆ ಬದ್ಧರಾಗಿರ್ತಾರ? ಹೌದ್ರಿ, ನಾನು ಹೇಳಿದೆ, ಇಂಥ ಕಾರಣದಿಂದ ಹೇಳಿದೆ. ಎಸ್, ನನ್ನ ಮಾತಿಗೆ ನಾನು ಬದ್ಧವಾಗಿದ್ದೀನಿ.
ಎಸ್ ನಾನು ಬದ್ಧವಾಗಿದ್ದೀನಿ.
ನಾನು ಏನು ಬದ್ ಯಾವ ವಿಚಾರದಲ್ಲಿ ಬದ್ಧವಾಗಿದ್ದೀರಿ
ನನ್ನ ಭಾಗದ ನಮ್ಮ ಭಾಗದ ಅಭಿವೃದ್ಧಿ ಆಗಬೇಕು, ನಮ್ಮ ಭಾಗದ ಆದಂಥ ತೊಂದರೆಗೆ ಸರ್ಕಾರ ಸ್ಪಂದನೆ ಮಾಡಬೇಕು, ಸ್ವಾಂತನ ಹೇಳಬೇಕು, ಪರಿಹಾರಗಳನ್ನು ಘೋಷಣೆ ಮಾಡಬೇಕು, ಅಖಂಡ ಕರ್ನಾಟಕದಲ್ಲಿ ನಾವು ಬದುಕಬೇಕು ಅನ್ನುವಂಥ ವಿಚಾರವಂತರು. ಆ ದೃಷ್ಟಿಯಿಂದ ಸರ್ಕಾರ ಸ್ಪಂದಿಸಬೇಕು. ಸ್ಪಂದಿಸದೇ ಇದ್ದಾಗ ಉತ್ತರ ಕರ್ನಾಟಕ ನಾವು ಪ್ರತ್ಯೇಕ ಕೇಳುವುದರಲ್ಲಿ ಯಾವ ತಪ್ಪಿಲ್ಲ, ನಾ ಕೇಳೇ ಕೇಳ್ತೀನಿ.
ಕೇಳ್ತೀರಿ? ನಿಮ್ಮ ನಿಮ್ಮ ದನಿ ಅನ್ನುವಂಥದ್ದು ಮತ್ತೆ ಮುಂದುವರಿಯುತ್ತೆ. ಹಾಗಾದ್ರೆ
ಇಲ್ಲ ರೀ, ಅಭಿವೃದ್ಧಿ ಆಗದೆ ನೋಡಿ, ಕೃಷ್ಣ ಕೃಷ್ಣ ನೀರು, ಕೃಷ್ಣೇ ನೀರು ಎಪ್ಪತ್ತು ಟಿ ಎಫ್ ಸಿ ಅದು ಯಾವಾಗ ಮಾಡ್ತೀರಾ? ಇದು ಕೇಳಬಾರ್ದ ನಾವು? ಆ ಭಾಗದ ಜನರಿಗೋಸ್ಕರ ಕೇಳಬಾರ್ದ?
ಕೇಳಬೇಕು.
ಈಗ ಮೂರು ಜೀವನ ಹಾಳಾಯ್ತು ಅಲ್ಲಿ, ತಂದೆ ಮಗ, ಇವತ್ತು ಮೊಮ್ಮಕ್ಕಳು ಬದುಕಿದ್ದಾರೆ ಅಲ್ಲಿ. ಆ ಜಮೀನು ಕಳ್ಕೊಂಡ್ರು, ಮನೆಗಳನ್ನ ಕಳ್ಕೊಂಡ್ರು, ಅವರಿಗಾಗಿ ಈ ಸ್ಕೀಮ್ಗಳು ಮಾಡಿದ್ವಿ. ಹೊಸ ಅವ್ರಿಗೆ ಸ್ಕೀಮ್ಗಳು ನೋಡ್ಬೇಕಲ್ಲ ಅವ್ರ ಕಣ್ಣಿಂದ. ಎಲ್ಲಿವರೆಗೆ ನೀವು ಸತಾಯಿಸ್ಬೇಕು? ಯಾರು ಸತಾಯಿಸಿಲ್ಲ, ಅವ್ರು ಇವ್ರನ್ನ ಚಾರ್ಜ್ ಮಾಡ್ತಾ ಇಲ್ಲ. ಬಟ್ ಈ ಆ ಮೊಮ್ಮಕ್ಕಳಾದರೂ ಚೆನ್ನಾಗಿ ಜೀವನ ಮಾಡಲಿಲ್ಲ.
ಅಲ್ಲ, ನೀವೇ ಅಧಿಕಾರದಲ್ಲಿದ್ದ ಮಾಡಬೇಕಾಗಿತ್ತಪ್ಪ.
ಅವಾಗ ಸ್ಕೀಮ್ ಬಂದಿದ್ದಿಲ್ಲ ರೀ. ಈ ಬಚಾವತ್ ಆಯೋಗ ಪ್ರಕಾರ ಸೆವೆಂಟಿ ಎಮ್ ಸ್ಕೀಮು ಕಳೆದ ನಮ್ಮ ಸರ್ಕಾರ ಹೋಗಿದ್ದ ಮುಂಚೆ ಒಂದು ಆರು ತಿಂಗಳ ಆಚೆ ಅದು ಅನೌನ್ಸ್ ಆಗಿದ್ದು.
ಹ್ಮ್ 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 ಸೊ ನಿಮ್ಮ ಅಧಿಕಾರಾವಧಿನಲ್ಲಿ ಸ್ಕೀಮ್ ಇಲ್ದೇನೆ ಇರೋದ್ರಿಂದ ನೀವು ಪ್ರತ್ಯೇಕತೆ ಸ್ಕೀಮ್ ಆಗ್ತಾ ಇದೀರಿ ಈಗ.
ಅದಕ್ಕೆ ನಾವು ನೀಲಿ ನಕ್ಷೆಯನ್ನು ತಯಾರು ಮಾಡಿ, ಇಲ್ಲ ನೀಲಿ ನಕ್ಷೆ ತಯಾರು ಮಾಡಿ ಅಪ್ರೂವಲ್ ಕೊಟ್ಟಿದ್ವಿ ನಾವು. ಬಿ ಸ್ಕೀಮ್ನಿಂದ ಅಲಾಟ್ ಆದ ತಕ್ಷಣ ಬೊಮ್ಮಾಯಿ ಅವರು ಅದನ್ನು ನೀಲಿ ನಕ್ಷೆ ತಯಾರು ಮಾಡಿ ಯಾವ ಭಾಗದಲ್ಲಿ ನೀರಾವರಿ ಮಾಡಬೇಕು, ಹಿನ್ನೀರಿನಿಂದ ಯಾವ ನೀರಾವರಿ ಯೋಜನೆಗಳು ಮಾಡಬೇಕು ತೀರ್ಮಾನಗಳು ಮಾಡಿ ನೀಲಿ ನಕ್ಷೆನ ತಯಾರು ಮಾಡಿದ್ವಿ. ಅದ್ರಲ್ಲಿ ಏನು ಹೆಚ್ಚು ಕಡಿಮೆ ಬದಲಾವಣೆ ನಮ್ಮದೇನು ತೊಂದರೆ ಇಲ್ಲ. ಈ ಸರ್ಕಾರ ಚಿಂತನೆ ಮಾಡಲಿ.
ಅಲ್ಲ, ಇಲ್ಲಿ.
ಒಟ್ಟಿನ ಮೇಲೆ ಆ ಭಾಗದ ಜನ ಏನು ಸಫರ್ ಆಗಿದಾರೋ ಅವ್ರು ಸ್ಪಂದಿಸುವಂಥ ಕೆಲಸ ನಮ್ಮಿಂದ ಸರ್ಕಾರಗಳಿಂದ ನಡಿಬೇಕು.